ಮಾಮ್, ಒಂದು ಸಾಂಗ್ ಹಾಡು ಮಾಮ್.
ಹಾಂ.
ಲವ್ ಫೇಲರ್ ಒಟ್ಟು ಮನಸ್ಸು ಅವ್ನೌನ್ ಚಳಮಳ ಆಲಾಗುಂತದ. ಒಂದು ಒಳ್ಳೆ ಸಾಂಗ್ ಹಾಡು, ಲವ್ ಫೇಲರ್ ಆಗಿದ್ದು.
ಸಾಂಗ್ ಬೇಕ?
ಹಾಂ.
ಹಾಡ್ಲ ಒಂದು ಸಣ್ಣದು?
ಹಾಡು. ಅವ್ನೌನ್ ಹಳಿ ಗೀತೆ ಬರೀ ಕೇಳಿದ್ರೆ ಮನ್ಸು ಜ ಟೆನ್ಷನ್ ಎಲ್ಲ ಕಮ್ಮಿ ಆಗ್ಬೇಕು ನೋಡಿ.
ಹ್ಞೂ, ಆಯ್ತು, ಹಾಡ್ತ ನೋಡಿ.
ಹಾಂ, ಹಾಡು.
ದಾಟಿ ಒಂಟಿ ನಮ್ಮೂರ ಕ್ರಾಸ, ಮಾಡಿದೆಲ್ಲ ಮನಸ್ಸಿಗೆ ತ್ರಾಸ. ಹಗಲು ರಾತ್ರಿ ಕುಂತ್ರು ನಿಂತ್ರು ಬರೀ ನಿನ್ನ ದ್ಯಾಸ, ಬರೀ ನಿನ್ನ ದ್ಯಾಸ. ಬ್ಯಾರೆ ಊರ ಹುಡುಗಿ ನೀನು ನಮ್ಮೂರಿಗ್ಯಾಕಾರ ಬಂದೆ, ತುತ್ತು ಕೊಟ್ಟು ಕಸಗಂಡಂಗ ನೀ ಮಾಡಿದೆ, ನೀ ಮಾಡಿದೆ. ದಾಟಲೆಂಗ ನಿಮ್ಮೂರಾಗಸೆ, ಹೋಗಲೆಂಗ ಕಣ್ಣೀರ ಸುರಸಿ, ತಯ್ಯಾರ ಮಾಡ್ಯಾರಲ್ಲ ಹೊಸ ಸೀರೆ ಉಡಸಿ, ಬಳೆ ತೊಡಸಿ. ಕಾಣದಿದ್ರ ನೀ ಒಂದು ನಿಮಿಷ, ಕಳೆದಂಗ ನನಗೊಂದು ವರುಷ, ನಿನ್ನ ಬಿಟ್ಟು ಕಳೆಯಲಿ ಹ್ಯಾಂಗೋ ನಾ ದಿವಸ, ನಾ ದಿವಸ. ನಾವು ಮಾತನಾಡುದು ನೋಡಿ ಮಂದಿ ಹೋಗಿ ಹೇಳ್ಯಾರ ಚಾಡಿ, ನಾವು ಮಾತನಾಡುದು ನೋಡಿ ಮಂದಿ ಹೋಗಿ ಹೇಳ್ಯಾರ ಚಾಡಿ. ಹಳ ಬ್ಯಾಡ ಗೆಳತಿ ನೀ ನನ್ನ ಕಡೆ ಕೈ ಮಾಡಿ.
ಬೆಂಕಿ ಮಾಮ್. ಮತ್ತು ಮುಂದೆ?
ಆಯ್ತು, ಇವತ್ತಿಗೆ ಸಾಕಿಷ್ಟೇ.
ಸಾಕಾ?
ಸಾಕು.